ಸಭೆಯಲ್ಲಿ ಸದಸ್ಯರು ಹೇಳುವುದೇ ಬೇರೆ, ಅಧಿಕಾರಿಗಳು ಠರಾವು ಬರೆಯುವುದೇ ಬೇರೆ ಎಂದು ಆರೋಪಿಸಿರುವ ತಾಲೂಕಿನ ಬೆಳಕೆ ಗ್ರಾಮ ಪಂಚಾಯತ್ ಸದಸ್ಯರು ತಮಗೆ ಠರಾವು ಪ್ರತಿ ನೀಡುವಂತೆ ಆಗ್ರಹಿಸಿ ಗುರುವಾರ ರಾತ್ರಿ ಪಂಚಾಯತ್ ಕಚೇರಿಯಲ್ಲಿ ಕುಳಿತು ಪ್ರತಿಭಟನೆಯನ್ನ ನಡೆಸಿದರು.
ನಾನು ಮೆಡಿಕಲ್ ರಿಪೋರ್ಟ್ ಮಾಡಿ ನಾನು ರಜೆ ತಗೊಂಡು ಹೋಗ್ಬಿಡ್ತೇನೆ. ಇಂಥ PDO ನಮ್ಗೆ ಬೇಕಾ? ನಾವು ಇಲ್ಲೇ ಧರಣಿ ಉಣ್ತೇವೆ, ಇಲ್ಲೇ ಮಲಿಕೊಳ್ತೇವೆ. ನಾವು ಹಾಸಿಗೆ ತಗೊಂಡ್ಬಂದ್ಕೊಂಡು 3:30 ನಮ್ಮ ಸಂಗಡ ವ್ಯಕ್ತಿ ಹೋದ ಊಟಕ್ಕೆ ಬರ್ಲೇ ಇಲ್ಲ.
ಬೆಳಕೆ ವ್ಯಾಪ್ತಿಯಲ್ಲಿ ಪಂಚಾಯತ್ನಿಂದ ಆಗಬೇಕಾದ ಕೆಲಸಗಳು ಸರಿಯಾಗಿ ನಡೆಯುತ್ತಿಲ್ಲ. ಕೆಲವು ಕಡೆ ಬೀದಿ ದೀಪ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗ್ತಿಲ್ಲ. ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಿಸಿದ್ರೆ ಅಧಿಕಾರಿಗಳು ಬೇರೆ ಏನನ್ನೂ ಹೇಳಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಜನರು ನಮ್ಮನ್ನ ಕೇಳುತ್ತಿದ್ದು ನಮಗೆ ಉತ್ತರಿಸಲು ಸಾಧ್ಯವಾಗುತ್ತಿಲ್ಲ.
ನೋಡಿ, ನನ್ಗೆ ಏರಿಯಾಕ್ಕೆ ಇವರು ಬೀದಿ ದೀಪನೇ ಹಾಕ್ಲಿಲ್ರಿ. ನಾನು ಅಂದ್ರೆ ಕ್ವಶನ್ ಕೇಳ್ತಂತೆ ಅವ್ರ ಹತ್ರ, ಎಲ್ಲ ಬೆಳಕೆ ಇದು ಗೊರಟೆ, ಗೊಗ್ಗುಂಡಿ, ನೂಜು ಎಲ್ಲ ಕಡೆ ಹಾಕಿದ್ದಾರೆ. ನನ್ನ ಏರಿಯಾ ಮದ್ಗಾರ್ಕೇರಿ, ಗರಡಿ ಹಿತ್ಲು, ಕಂಚಿಕೇರಿ, ಪಿನ್ನುಪಾಲು ಮತ್ತೆ ಕಾನ್ ಮೊದ್ಲು ಹಾಕ್ಲೇ ಇಲ್ಲ ರೀ ನನ್ನ ಏರಿಯಾಗೆ. ಮೊನ್ನೆ ನಾನು ಗಲಾಟೆ ಮಾಡ್ಕೊಂಡು ಹಾಕೊಂಡಿದ್ದೀನಿ, ಆದ್ರೂ ಅದ್ರಲ್ಲಿ ಒಂದ್ ಸ್ವಲ್ಪ ಕೆಲವೊಂದ್ ಕಡೆ ಹಾಕಿದ್ದಾರೆ, ಕೆಲವೊಂದ್ ಕಡೆ ಹಾಕಿಲ್ಲ. ಜನರು ಗೊತ್ತಾಗ್ಬೇಕು ಇದು ವಿಷಯ, ಯಾಕೆ ಹಾಕೋದಿಲ್ಲ. PDO ಅವರು ಮತ್ತು ಉಪಾಧ್ಯಕ್ಷರು ಏನೋ ಒಂದು ಅವ್ರದ್ದು ಇದು ಉಂಟು ಕುಮ್ಮಕ್, ಉಪಾಧ್ಯಕ್ಷರು PDO ಅವರು ಕುಮ್ಮಕ್, ಆ ಉಪಾಧ್ಯಕ್ಷರು ರಾಮನಾಯ್ಕರು ಅಂತ ಹೇಳಿ ನಾನು ನೇರ ಆರೋಪ ಮಾಡ್ತೇನೆ ಅವ್ರ ಮೇಲೆ. ಯಾಕಂತ ಹೇಳಿದ್ರೆ ಅವ್ರು ನೋಡಿ, ಇಲ್ಲಿ ಪಕ್ಷ ಭೇದ, ಪಕ್ಷದಿಂದ ನಾವು ಬಂದವರಲ್ಲ, ಪಕ್ಷಾತೀತ. ನಾವೆಲ್ಲರೂ ಒಮ್ಮತದಿಂದ ಅಧಿಕಾರ ಮಾಡ್ಕೊಂಡು ಹೋಗಿ ಗ್ರಾಮ ಪಂಚಾಯತ್ ಗ್ರಾಮಗಳನ್ನು ಅಭಿವೃದ್ಧಿ ಮಾಡ್ಲಿಕ್ಕಂತ ಬಂದದ್ದು. ಇವರು ಅದರಲ್ಲಿ ಪಕ್ಷ ಭೇದ ಮಾಡ್ತಾರೆ ನಮ್ಮ ಉಪಾಧ್ಯಕ್ಷರು. ನನ್ನ ಏರಿಯಾ ಬೀದಿ ದೀಪ ಹಾಕಿಲ್ಲ, ನನ್ನ ಏರಿಯಾ ಜನರಿಗೆ ಅದು ಗೊತ್ತಾಗ್ಬೇಕು. ಮತ್ತೆ ಅವ್ಯವಹಾರ ಆಗದೆ 1,90,000 ಅಂತ ಹೇಳಿ ಎಲ್ಲ ಜನರಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲೂ ಅವ್ಯವಹಾರ ಆಗ್ಲಿಲ್ಲ, ಆಗಿದೆ ಅಂತ ಹೇಳಿ ಏನೋ ಒಂದು ಗುಮಾನಿ ಉಂಟು. ಈಗ ನೋಡಿದ್ರೆ ಏನೋ ಒಂದು ಆಗಿರಬಹುದು ಅಂತ ಹೇಳಿ ಸಾರ್ವಜನಿಕರು ಅದಕ್ಕೂ ನಾನು ಸ್ಪಷ್ಟೀಕರಣ ಕೊಡ್ಬೇಕು. ಯಾಕೆಂದ್ರೆ ನಮ್ಗೆ ಕೆಲವರೆಲ್ಲ ಕೇಳ್ತಾ ಇದ್ದಾರೆ.
ನಾವು ಸಭೆಯಲ್ಲಿ ಚರ್ಚೆಯಾದ ವಿಷಯಗಳ ಬಗ್ಗೆ ಠರಾವು ಬರೆಯುವಂತೆ ಹೇಳಿದ್ರೆ ಅವರು ಬರೆದುಕೊಳ್ಳುವುದೇ ಬೇರೆ. ನಾವು ಮಾತನಾಡಿದ ವಿಷಯಕ್ಕೂ ಠರಾವಿನಲ್ಲಿ ಇರುವ ವಿಷಯಗಳಿಗೂ ಒಂದಕ್ಕೊಂದು ತಾಳೆಯಾಗುತ್ತಿಲ್ಲ. ಆ ಬಗ್ಗೆ ಕೇಳಿದ್ರೆ ಅಧಿಕಾರಿಗಳು ಉತ್ತರಿಸುತ್ತಿಲ್ಲ.
ಏನಂತ ಹೇಳಿದ್ರೆ ಸರ್, ನಮ್ಗೆ ಈಗ ಬೀದಿ ದೀಪಗಳಲ್ಲಿ ಪ್ರತಿ ನೀವು 6 ತಿಂಗಳ ಅಥವಾ 4 ತಿಂಗಳಕ್ಕೊಮ್ಮೆ ನೀವು 2 ಲಕ್ಷ ಹಣ ಇಡ್ತೀರಾ, ಆಗುದಿಲ್ಲ ರೀ. 5 ಲಕ್ಷ ಇದ್ರೆ ಮಾತ್ರ ಟೆಂಡರ್ ಬರೋ ರೂಲ್ ಇದೆ, 2 ಲಕ್ಷ ಇದ್ರೆ ಟೆಂಡರ್ ಕರೀಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಸರ್ ಅದನ್ನು ಕಾರ್ಯನಿರ್ವಹಣೆ ಮಾಡೋದು ಹೇಗೆ ನೀವು? ಅದನ್ನ ನಾನೇ ಮಾಡೋದು ಅಥವಾ ಅಧ್ಯಕ್ಷರು ಮಾಡ್ತಾರೆ ಅಂತ ಹೇಳುವಂತದ್ದು ಒಂದು ದರ್ಪದ ಮಾತುಗಳನ್ನು ಮಾಡ್ತಾರೆ.
ಅದನ್ನ ಟೆರೋ ಕಾಪಿ ತೋರಿಸಿಲ್ಲ.
ಅದನ್ನು ನಾನು ಕೂಡ ಅವರಿಗೆ 8ನೇ ತಿಂಗಳಲ್ಲಿ ಹೇಳಿದೆ, 9ನೇ ತಿಂಗಳಲ್ಲಿ ಹೇಳಿದೆ. ಪ್ರತಿಯೊಂದು ನಮ್ಮ ಸಾಮಾನ್ಯ ಸಭೆಯಲ್ಲಿ ಟರಾವ್ ನಡವಳಿಕೆಯಲ್ಲಿ ಕಾಣಿಸೋದಿಲ್ಲ. ನಾನೀಗ ಮೊನ್ನೆ 28/11 ಈ ಪ್ರಶ್ನೆಯನ್ನು ಇಟ್ಟೆ, ನನಗೆ ಆ ನಡವಳಿಕೆ ಟರಾವ್ ಬುಕ್ ನನಗೆ ಬೇಕು ಅಂತ. ಅದನ್ನು ಅಧ್ಯಕ್ಷರು ಕೇಳ್ತಾರೆ, ನೋಡಿ ಇದು ಅಧ್ಯಕ್ಷರು ಅವ್ರು ಕೇಳ್ತಾರೆ, ಅವರು ಕೊಡುದ, ಅವರು ಕೂಡ ಮೀನಮೇಷ ಮಾಡ್ತಾರೆ ಮೌನಿ ಬಾಬಾ ಹಾಗೆ. ಯಾರು ನಮ್ಮ ಅಧ್ಯಕ್ಷರು ಕೂಡ ನಂಗೆ ಭಾರಿ ದುಃಖ ಆಯ್ತು. ನೋಡಿ ಅಧ್ಯಕ್ಷರೇ, ನೀವು ಈ ತರ ಯಾಕೆ ಮಾಡ್ತೀರಿ? ಟರಾವ್ ಬುಕ್ಗಳನ್ನು ಒಬ್ಬ ಜನಪ್ರತಿನಿಧಿಗೆ ಓದ್ಲಿಕ್ಕೆ ಅವಕಾಶ ಇಲ್ವಾ?
ಕಳೆದ ಸಭೆಯ ಠರಾವು ಪ್ರತಿಯನ್ನ ನೀಡುವಂತೆ ಬುಧವಾರದಿಂದ ಕೇಳುತ್ತಿದ್ದೇವೆ. ಗುರುವಾರ ನೀಡುವುದಾಗಿ ಭರವಸೆ ನೀಡಿದ್ದ ಅಧಿಕಾರಿಗಳು ಪಂಚಾಯತ್ ಕಚೇರಿಗೆ ಬಾರದೆ ದೂರವೇ ಉಳಿದುಕೊಂಡಿದ್ದಾರೆ.
ಇದು ನಮಗೆ ತುಂಬಾ ಪಶ್ಚಾತ್ತಾಪ ಇದೆ. ಹಾಗೇನೆ ಕೂಡ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗೆ ಗ್ರಂಥಾಲಯಗಳು 2021ಕ್ಕೆ ಮಳೆಗಾಲ ಬಂದು ಕೂಡ ಅವ್ರಿಗೆ ಹೇಳಿದೆ, ನೋಡಿ ಮೇಲೆ ಸೋರ್ತಾ ಇದೆ, ಅದಕ್ಕೆ ನಿಧಿ ಇಟ್ಟುವುದು ಅಥವಾ ಯಾವುದೋ ಈಗ ಹಣ ಇಲ್ಲ ಅಂದ್ರೆ ನಿಧಿ ಇಟ್ಟುವುದಾದ್ರೂ ಕೂಡ ಅದಕ್ಕೊಂದು ಕ್ರಿಯೋಜನೆ ಯುವ ಗಮನಕ್ಕೆ ತಂದು ಬಟ್ ಅದನ್ನು ರಿಪೇರಿ ಮಾಡಿ ಅಂತ, ಅದು ನಮಗೆ ಬರುವುದಿಲ್ಲ ಹೇಳ್ತಾರೆ. ಅಂತ PDO ನಮಗೆ ಬೇಕಾ?
ಅವರು ಬಂದ್ಕೊಂಡು ನಮಗೆ ಇಲ್ಲಿ ಲೆಟರ್ ಮಾಡಿದ್ರು. ಅವ್ರು ಪುನಃ ಇಲ್ಲೊಂದು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗ್ ನಲ್ಲೂ ಕೂಡ ಅವ್ರು ಹೇಳಿದ್ರು, ನೀವು ಯಾರಿಗೆ ಈಗ ಸರ್ಕಾರದ ಇದರಿಂದ ಗಂಟೆ ಕೊಟ್ಟಿಗೆ ಇರಬಹುದು ಅಥವಾ ಯಾವುದೇ ಇರಬಹುದು, ಅಧಿಕರಣದಲ್ಲಿ ಇರಬಹುದು, ಯಾವ್ದ್ರಲ್ಲೇ ಇರಬಹುದು, ಅಂತವ್ರು ಇದ್ರೆ ಅವ್ರಿಗೆ ಬೆಳಕು ಯೋಜನೆಯಲ್ಲಿ ಅವಕಾಶ ಇದೆ.
ನಮಗೆ
ಅವ್ರು ಯಾರು ಇದ್ರೆ ನೀವು ಅವರ ಹೆಸರನ್ನ ನಮ್ಮ ಆಫೀಸಿಗೆ ನೀವು ರವಾನೆ ಮಾಡಿ ಅಂತ ಹೇಳಿ ನೀವು ಏನೋ ಮಾಡಿ ಕಾನೂನು ತೋರಿಸಿದ್ದೇವೆ.
ನಾವು ಟರವನ್ನು ತೋರಿಸಿದ್ರು. ಯಾಕಂದ್ರೆ
ನಮಗೆ ಠರಾವು ಪ್ರತಿ ನೀಡುವವರೆಗೂ ನಾವು ಪಂಚಾಯತ್ ಕಚೇರಿಯಿಂದ ಹೋಗುವುದಿಲ್ಲ ಎಂದು ಆಕ್ರೋಶವನ್ನ ಹೊರಹಾಕಿದ್ರು.
ನಮ್ಗೆ ಆ ಟರಾವು ಕೈಗೆ ಸಿಗೋಲ್ಲರಿಗೂ ನಾವು ಮನೆಗೆ ಹೋಗುದಿಲ್ಲ, ನಾವು ಇಲ್ಲೇ ಧರಣಿ ಉಡ್ತೇವೆ, ಇಲ್ಲೇ ಮಲಿಕೊಳ್ತೇವೆ. ನಾವು ಆಚೆಗೆ ತಕ ಬಂದ್ಕೊಂಡೆ ನಮ್ಗೆ ಟರಾವ್ ಕಾಪಿ ಸಿಕ್ಬೇಕೆ ನಾವು ಮನೆಗೆ ಹೋಗುದು.
ಮತ್ತೊಂದು ಇನ್ನೊಂದು
ಪಂಚಾಯತ್ ಸದಸ್ಯರಾದ ಜಗದೀಶ್ ನಾಯ್ಕ್ ಬೆಳಕೆ, ಪಾಂಡುರಂಗ ನಾಯ್ಕ್, ಪರಮೇಶ್ವರ್ ಮೊಗೇರ್, ಹೇಮಾವತಿ ಶ್ರೀಧರ್ ನಾಯ್ಕ್ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನ್ಮನೆಯವರು, ಬೆಳಕೆ ಪಂಚಾಯತ್ ಪಿಡಿಒ ಅವರು ಬೇರೆ ಪಂಚಾಯತ್ಗೆ ಹೆಚ್ಚುವರಿ ಪಿಡಿಒ ಆಗಿ ಕೆಲಸ ನಿರ್ವಹಿಸುತ್ತಿರುವುದರಿಂದ ಅವರಿಗೆ ಗುರುವಾರ ಬೆಳಕೆಗೆ ತೆರಳಲು ಸಾಧ್ಯವಾಗಿಲ್ಲ.
ನಿನ್ನೆ 10:30ಗೆ ನಮ್ಮ ಸಾಮಾನ್ಯ ಸಭೆ ಸ್ಟಾರ್ಟ್ ಆಗಿದೆ. ನಿನ್ನೆ 3:30ಗೆ ಹೋದ್ರು, ನಾನು 4:30ಗೆ ಬಂದೆ ಪಂಚಾಯತಿಗೆ. ಠರಾವು ಕಾಪಿ ಕೊಡ್ತಾರೆ ಅಂದ್ರೆ 6 ಗಂಟೆಗೂ ಟೈಮ್ ಕೊಟ್ಟಿದ್ದವ್ರಿಗೆ 6 ಗಂಟೆ ಆದ್ರೂ ನಮ್ಗೆ ಕೊಡಿ, ತೊಂದ್ರೆ ಇಲ್ಲ ಅಂತೇಳಿ.
ಗ್ರಾಮ ಸಭೆ ಈಗ 2 ವರ್ಷ ಆಯ್ತು ನಾವು ಅಧಿಕಾರ ಬಂದು. ಗ್ರಾಮ ಸಭೆ 4 ಗ್ರಾಮ ಸಭೆ ಆಗಬೇಕಿತ್ತು, ಒಂದೇ ಗ್ರಾಮ ಸಭೆ ಆಗಿದೆ. ಅದು ಗ್ರಾಮ ಸಭೆ, ಒಂದು ಗ್ರಾಮ ಸಭೆಯಲ್ಲಿ ಈ ಪಿಡಿಒ ಇಲ್ಲ, ಒಂದೇ ಗ್ರಾಮ ಸಭೆ ಆಗಿದೆ.
ಇಡೀ 2 ವರ್ಷಕ್ಕೆ ಒಂದೇ ಗ್ರಾಮ ಸಭೆ ಆಗಿದೆ ನಮ್ಮ ಪಂಚಾಯತ್.
ಅದರಲ್ಲ ಅವರ ಅನುಪಸ್ಥಿತಿಯಲ್ಲಿ ನಾವು ಗ್ರಾಮ ಸಭೆ ಮಾಡ್ಕೊಂಡು ಹೋಗಿದ್ದೇವೆ. ಪಾಪ ಯಾರೋ ಒಬ್ರು ಗೌಡ್ರು ಅಂತ ಡೆಪ್ಯುಟೇಷನ್ ಸೆಕ್ರೆಟರಿ ಇದ್ರು.
ಗೌಡ್ರು ಅಂತ ಬಂದಿದ್ರು,
ಅವ್ರು ನಮ್ಮ ಸಾರ್ವಜನಿಕ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕಾಗದೆ ಚಡಪಡಿಸೋದು ನೋಡಿದ್ರೆ ನಮ್ಮ ಮರ್ಯಾದೆ ಹೋಗ್ತದೆ. ಯಾಕಂದ್ರೆ ನಾವು ಮೇಲ್ಗಡೆ ಕೂತ್ಕೊಂಡಿದ್ದೇವೆ, ಕೈ ಕಟ್ಕೊಂಡು ಕೂತ್ಕೊಂಡಿದ್ದೇವೆ. ಪಾಪ ಒಂದೊಂದು ಕ್ವಶನ್ ಕೇಳ್ತಾರೆ ಸಾರ್ವಜನಿಕರು, ಅದು ಇಲ್ಲ ಅವ್ರು ಉತ್ತರ ಕೊಡ್ಲಿಕ್ಕೆ ಆಗೋದು.
ಅವ್ರಿಗೆ ಉತ್ತರ ಕೊಡ್ಬೇಕಲ್ಲ.
ಅವರು ಡೆಪ್ಯುಟೇಷನ್ ಚಂದ್ರಶೇಖರ್ ಅವ್ರು PDO ಅವ್ರು ಏನ್ ಮಾಡಿದ್ರೆ ಪಲಾಯನ ಎಲ್ಲಿ ಅತ್ಲಾಗೆಲ್ಲ ಹೋಗ್ಬಿಟ್ಟಿದ್ದಾರೆ ಅವರು. ಅವರು ಈಗ ಏನ್ ಹೇಳ್ತಾರೆ ಕೇಳಿದ್ರೆ, ನೀವು ನಾಳೆ 29 ನಾವು 29 ಗ್ರಾಮ ಸಭೆ ಫಿಕ್ಸ್ ಮಾಡಿದ್ದೇವೆ.
ಮೊನ್ನೆ ಹೇಳ್ತಾರೆ ಅವರು ಮೀಟಿಂಗ್ ನಲ್ಲಿ,
ಈಗ ಅವ್ರು ಏನ್ ಹೇಳ್ತಾರೆ ಗೊತ್ತುಂಟ್ರಿ, ನೀವು ನನಗೆ ಆಗ್ಲಿಕ್ಕೂ ಆಗೋದಿಲ್ರಿ ಕೆಲಸ ಮಾಡ್ಲಿಕ್ಕೆ, ನೀವು 29 ಗ್ರಾಮ ಸಭೆ ಬರ್ಲಿಕ್ಕೆ ಆಗುದಿಲ್ಲ, ನಾನು ಮೆಡಿಕಲ್ ರಿಪೋರ್ಟ್ ಮಾಡಿ ನಾನು ರಜೆ ತಗೊಂಡು ಹೋಗ್ಬಿಡ್ತೇನೆ.
ನಾ ಮೆಡಿಕಲ್ ಹೋಗ್ಬಿಡ್ತೀನಿ.
ಇಂಥ PDO ನಮ್ಗೆ ಬೇಕಾ? ಇವು ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರ ಅಹವಾಲುಗಳಿಗೆ ಉತ್ತರ ಕೊಡುವ PDO ಬೇಕಾ ನಮ್ಗೆ? ಅವ್ರ ಕ್ವಶನ್ಗಳು ಉತ್ತರ ಕೊಡ್ಬೇಕಲ್ಲ ಸ್ವಾಮಿ, ಇಲ್ಲಾಂದ್ರೆ ನಮ್ಮನ್ನು ಕೇಳ್ತಾರೆ.
ಈಗಾಗಲೇ ಅಭಿವೃದ್ಧಿ ಅಧಿಕಾರಿಗಳು ಸದಸ್ಯರಿಗೆ ಸಭೆ ಠರಾವುಗಳನ್ನ ಓದಿ ಹೇಳಿರುವುದಾಗಿ ತಿಳಿಸಿದ್ದಾರೆ. ಠರಾವುಗೆ ಅಧ್ಯಕ್ಷರು, ಸದಸ್ಯರು ಸಹಿ ಮಾಡಬೇಕಿದೆ. ಆದರೆ ಕೆಲ ಸದಸ್ಯರು ಇನ್ನೂ ಸಹಿ ಮಾಡಿಲ್ಲ ಎನ್ನುವ ಬಗ್ಗೆ ಅಭಿವೃದ್ಧಿ ಅಧಿಕಾರಿಗಳು ತಿಳಿಸಿದ್ದಾರೆ. ನಿಯಮದಂತೆ ಅಭಿವೃದ್ಧಿ ಅಧಿಕಾರಿಗಳು ಸದಸ್ಯರಿಗೆ ಠರಾವು ಪ್ರತಿಯನ್ನ ಪೂರೈಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಸಾಮಾನ್ಯ ಸಭೆಯಲ್ಲಿ ಏನ್ ಚರ್ಚೆ ಮಾಡಿದ್ರು, ಏನ್ ಟರಾವ್ ಮಾಡಿದ್ರು ಅಂತ ಹೇಳಿದ್ರೆ, ಇವತ್ತು ಮೀಟಿಂಗ್ ಆದನ್ನ ಟರಾವ್ ಕಾಪಿಯನ್ನು ನಮ್ಗೆ ಇವತ್ತೇ ಕೊಡ್ಬೇಕು ಅಂತ ಹೇಳಿದ್ರು. ಎಂತದಕ್ಕೆ ಕೇಳಿದ್ರೆ ಕಾರಣ ಉಂಟು ಅದಕ್ಕೆ. ನಾವು ಹಿಂದಿನ ಸಭೆ ಟರಾವ್ ಎಲ್ಲ ಓದ್ ನೋಡಿದಾಗ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬರ್ತುಂಟು ವಾಕ್ಯ ರಚನೆಯಲ್ಲಿ. ನಾವು ಹೇಳುವುದೇ ಒಂದು, ಅವರಲ್ಲಿ ವಾಕ್ಯ ರಚನೆಗಳನ್ನಾಗಿ ಬರೆಯುವುದೇ ಒಂದು, ಅರ್ಥಗಳು ಬೇರೆ ಬೇರೆ ಆಗ್ತದೆ, ಅದು ತದ್ವಿರುದ್ಧ.
ವಾಕ್ಯ ರಚನೆ ಮತ್ತು
ಅದಕ್ಕೋಸ್ಕರ ನಮ್ಗೆ ಹಾಗೆ ಆಗ್ಬಾರ್ದು PDO ಅವರೇ, ನಮ್ಗೆ ಇವತ್ತು ಸಭೆ ಆದದ್ದನ್ನು ಟರಾವನ್ನು ಇವತ್ತು ಕೊಡಬೇಕು. ಇಲ್ಲ ನಮ್ಮ ಇದರ ರೂಲ್ಸ್ ಅಲ್ಲಿ ಬೇರೆ ತರ ಉಂಟು, 10 ದಿವಸ ಒಳಗಡೆ ಕೊಡಬಹುದು, ಇವತ್ತು ಕೊಡಬಹುದು. ಆದ್ರೆ ಇಲ್ಲ, ನಾವು ನಮ್ಮ ರೂಲ್ಸ್ ಏನ್ ಹೇಳ್ತೇವೆ ಅಂದ್ರೆ ನಾವು ಜನಪ್ರತಿನಿಧಿ, ನಮಗೆ ಇವತ್ತೇ ಕೊಡಿ ದಯವಿಟ್ಟು ಪ್ಲೀಸ್. ಆವಾಗ ಅವ್ರು ಏನ್ ಹೇಳಿದ್ರು ಕೇಳಿದ್ರೆ, ಅಡ್ಡಿಲ್ಲ, ಇವತ್ತು ನಾವು ನಿಮಗೆ ಸದ್ಯ ಎಷ್ಟು ಹೊತ್ತಾದ್ರೂ ಅಡ್ಡಿಲ್ಲ ಠರಾವ್ ಕೊಡ್ತೇವೆ. 3:30 ಆಯ್ತು ಮೀಟಿಂಗ್ ಮುಗುದು. 3:30 ನಮ್ ಸಂಗಡ ವ್ಯಕ್ತಿ ಹೋದ ಊಟಕ್ಕೆ ಬರ್ಲೇ ಇಲ್ಲ. ಇವತ್ತು ನೋಡಿ ಈಗ 8 ಗಂಟೆ ಆಯ್ತು, ಇಲ್ಲಿ ತನಕ ನಾವು ಹೇಳಿದ್ರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಹಿಂಗೆ, ನಮ್ಮನ್ನ ಮಾತಾಡ್ಸ್ಲಿಕ್ಕೂ ಬರ್ಲಿಲ್ಲ, ಏನೂ ಬರ್ಲಿಲ್ಲ, ಇಲ್ಲಿ ತನಕ ಬರ್ಲಿಲ್ಲ. ನನಗೆ ಗ್ರಾಮ ಪಂಚಾಯತ್ ಮಾಯನ್ಪುರಲ್ಲಿ ಡ್ಯೂಟಿ ಉಂಟು, ಅಲ್ಲಿದ್ದೇನೆ, ಸಂಜೆಗೆಲ್ಲ ಬರ್ಲಿಕ್ಕೆ ಆಗುದಿಲ್ಲ. ಠರಾವ್ ಕಾಪಿ ನಾವು ಅವಾಗ 3:30 ಬಂದಿದ್ರು. ಆಗ ಹೊಸ ಸೆಕ್ರೆಟರಿ ಹೊಸ ಅಕೌಂಟೆಂಟ್ ಇದ್ರು ಪಾಪ, ಅವರು ಹೊಸಬರು. ಅವ್ರ ಹತ್ರ ಕೇಳಿದ್ರು ಠರಾವ್ ಕಾಪಿ ಕೊಡ್ಬೇಕಲ್ಲ ನೀವು, ನಮ್ಮ ಇವು PDO ಕೊಡ್ತಂತ ಹೇಳಿದ್ರು. ಇಲ್ಲ ಸರ್, ನಾವು ಮಾಡ್ತಾ ಇದ್ದೇವೆ, ಬರಿತಾ ಇದ್ದೇವೆ, ಟೈಪ್ ಮಾಡ್ತಾ ಇದ್ದೇವೆ. ಎಂತ ನಿನ್ನೆ 3:30ಯಿಂದ ಇವರು ಟೈಪ್ ಮಾಡ್ತಾ ಇದ್ದಾರ, ಅಲ್ಲಿ 2 ತಾಸು ಸಿಕ್ತು ನಿನ್ನೆಗೆ. ಇವತ್ತು ಬೆಳಿಗ್ಗೆ ಇಲ್ಲಿ 10 ಗಂಟೆಗೆ ಆಫೀಸ್ ಓಪನ್ ಆಯ್ತು.
ಸ್ಕೌಟ್ಸ್ ಮತ್ತು ಗೈಡ್ಸ್ ಇತಿಹಾಸದಲ್ಲಿ ಸಾಂಸ್ಕೃತಿಕ ಜಾಂಬೂರಿಯಂತಹ ಅಪರೂಪದ ಕಾರ್ಯಕ್ರಮ ಭಾರತದಲ್ಲಿಯೇ ಪ್ರಪ್ರಥಮದ್ದಾಗಿದ್ದು, ಅದರಲ್ಲೂ ಕರ್ನಾಟಕದ ಮೂಡಬಿದಿರೆಯಲ್ಲಿ ಆಯೋಜನೆಗೊಂಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಯಲ್ಲಾಪುರ ಸ್ಕೌಟ್ಸ್ ಮತ್ತು ಗೈಡ್ಸ್ ಘಟಕದ ಪ್ರಮುಖ ನಂದನ್ ಬಾಳಗಿ ಹೇಳಿದರು. ಮೂಡಬಿದಿರೆಯ ಆಳ್ವಾಸ್ ವಿದ್ಯಾಸಂಸ್ಥೆ ಆವರಣದಲ್ಲಿ ಡಿಸೆಂಬರ್ 21ರಿಂದ ಡಿಸೆಂಬರ್ 27ರವರೆಗೆ ನಡೆಯಲಿರುವ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿ 2022ರ ಕುರಿತು ತಾಲೂಕ್ ಪಂಚಾಯತ್ ಆವರಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಮಕ್ಕಳ ಶೈಕ್ಷಣಿಕ ಚಟುವಟಿಕೆಯ ಸಂದರ್ಭದಲ್ಲಿ ಇಂತಹ ಶಿಸ್ತುಬದ್ಧ ಸಂಘಟನೆಗಳು ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದು ಅತ್ಯಂತ ಪ್ರಮುಖವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ಮತ್ತು ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕಮ್ಮಾರ್ ಅಭಿಪ್ರಾಯಪಟ್ಟರು. ಅಂತಾರಾಷ್ಟ್ರೀಯ ಜಾಂಬೋರಿಯಲ್ಲಿ ಯಲ್ಲಾಪುರ ತಾಲೂಕಿನ 81 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಳ್ಳುತ್ತಿದ್ದು, ಜಗತ್ತಿನ 16 ದೇಶಗಳ 50,000 ಮಕ್ಕಳ ಬೃಹತ್ ಸಾಂಸ್ಕೃತಿಕ ಜಾಂಬೋರಿ ಇದಾಗಲಿದೆ. ಕಲೆ, ಸಾಹಿತ್ಯ, ವಿಜ್ಞಾನ, ಕೃಷಿ, ತೋಟಗಾರಿಕೆ ಮೇಳಗಳು ನಡೆಯಲಿವೆ. ವಿಶೇಷವಾಗಿ ಯಲ್ಲಾಪುರದ ಸುತ್ತಮುತ್ತಲಿನ ಬುಡಕಟ್ಟು ಸಮುದಾಯದ ಡಮಾಮಿ ಕುಣಿತ ಗೌಳಿಗರ ನೃತ್ಯ ಪ್ರದರ್ಶನ ಕಾಣಲಿದೆ. ದಾಖಲೆ ರೂಪದಲ್ಲಿ 50,000 ಮಕ್ಕಳ ಯೋಗ ಕೂಡ ಜರುಗಲಿದ್ದು, ಇನ್ನಿತರ ವಿಶೇಷ ಚಟುವಟಿಕೆಗಳು ಜಾಂಬೋರಿಯಲ್ಲಿ ಹೊರಹೊಮ್ಮಲಿದೆ ಎಂದು ಸ್ಕೌಟ್ಸ್ ಮತ್ತು ಗೈಡ್ಸ್ ಅಧಿಕಾರಿಗಳಾದ ಶಿಕ್ಷಕ ಸುಧಾಕರ್ ನಾಯ್ಕ್ ಮತ್ತು ಚಂದ್ರಶೇಖರ್ ವಿವರಿಸಿದರು.
ಪ್ರಥಮ ಬಾರಿಗೆ ಭಾರತಕ್ಕೆ ಅವಕಾಶ ಸಿಕ್ಕಿದೆ, ಅದರಲ್ಲಿ ಕರ್ನಾಟಕಕ್ಕೆ ಅವಕಾಶ ಸಿಕ್ಕಿದ್ದು ನಮ್ಮ ಹೆಮ್ಮೆ ಅನಿಸ್ತದೆ. ಹೀಗಾಗಿ ನಮ್ಮಲ್ಲಿನ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಹೋದರ ಸಹೋದರಿಯರು 81 ಮಕ್ಕಳು ಹೋಗ್ತಾ ಇದ್ದಾರೆ. ಈ ಜಾಂಬೂರಿ ತಯಾರಿ ಸಲುವಾಗಿ ನಮ್ಮ ಸುಧಾಕರ್ ಸರ್ ಮತ್ತೆ ಚಂದ್ರಶೇಖರ್ ಸರ್ ಇವರೆಲ್ಲ ಬಹಳ ಪ್ರಯತ್ನ ಮಾಡಿದ್ದಾರೆ. ಜಾಂಬೂರಿಯ ವಿಶೇಷತೆ ಏನಂದ್ರೆ, ವಿವಿಧ ದೇಶಗಳಿಂದ ಬಂದಂತ ಮಕ್ಕಳು ಅವರ ದೇಶದ ವಿಶಿಷ್ಟವಾದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅಲ್ಲಿ ಪ್ರದರ್ಶಿಸ್ತಾರೆ. ಮತ್ತೆ ಅಲ್ಲಿ ಮಕ್ಕಳಿಗೆ ರಾಷ್ಟ್ರದ ಭಾವೈಕ್ಯತೆ, ಕಲೆಯ ಸಂಸ್ಕೃತಿ ಮತ್ತೆ ಆಹಾರ ಪದ್ಧತಿ ಇಂಥದೆಲ್ಲ ಅದೆಲ್ಲ ಕಲಿಸ್ಕೊಡ್ತಾರೆ.
ಜಾಂಬೂರಿ ತೆರಳುವ ವಿದ್ಯಾರ್ಥಿಗಳಿಗೆ 2 ಬಸ್ ವ್ಯವಸ್ಥೆ ಮಾಡಲಾಗಿದ್ದು, ಸಚಿವ ಶಿವರಾಂ ಹೆಬ್ಬಾರ್ ಅವರ ಕಚೇರಿಯಿಂದ ಬೀಳ್ಕೊಡುವ ಕಾರ್ಯಕ್ರಮ ಜರುಗಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ದಿನಚರಿ ಮತ್ತು ಸ್ಟಿಕ್ಕರ್ ಬಿಡುಗಡೆಗೊಳಿಸಿದ್ರು. ಈ ಸಂದರ್ಭದಲ್ಲಿ ಬಿಆರ್ಸಿ ಅಧಿಕಾರಿ ಶ್ರೀರಾಮ್ ಹೆಗಡೆ, ದೈಹಿಕ ಪರಿವೀಕ್ಷಕ ಅಧಿಕಾರಿ ಪ್ರಕಾಶ್ ತಾರಿಕೊಪ್ಪ, ಸ್ಕೌಟ್ಸ್ ಮತ್ತು ಗೈಡ್ಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.